ಸಂವಿಧಾನ ಜಾಗೃತಿ ಸಮಾವೇಶದಲ್ಲಿ ಗಮನ ಸೆಳೆದ ಮೊರಾರ್ಜಿ ಶಾಲಾ ಮಕ್ಕಳ ಸಂಸತ್ ಸಭೆಯ ಚರ್ಚೆ ಕಾರ್ಯಕ್ರಮ. ಹನೂರು ತಾಲೂಕಿನ ಗಡಿಹುಂಗ್ಯಂ ಗ್ರಾಮ ಪಂಚಾಯಿತಿಯಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಅಂಗವಾಗಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಮಾಡಿದ ಮೊರಾರ್ಜಿ ದೇಸಾಯಿ ವಸತಿ ಶಾಲಾ ಮಕ್ಕಳ ಸಂಸತ್ ಸಭೆಯ ಚರ್ಚೆ ಅಧಿವೇಶನ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಮೂಡಿಬಂದಿದ್ದು ಎಲ್ಲರ ಗಮನ ಸೆಳೆದಿದೆ. ರಾಜ್ಯಸಭೆಯಲ್ಲಿ ಸಭಾಧ್ಯಕ್ಷರು, ಮುಖ್ಯಮಂತ್ರಿಗಳು, ಆರೋಗ್ಯ, ಗ್ರಾಮೀಣ, ವಿದ್ಯುತ್ ಖಾತೆ ಇನ್ನಿತರ ಮಂತ್ರಿಗಳು ಹಾಗೂ ವಿರೋಧ ಪಕ್ಷದ ನಾಯಕರು ಸದನದಲ್ಲಿ ಪ್ರಶ್ನೆ ಕೇಳಿದ ಮಾದರಿಯಲ್ಲೇ ಮಕ್ಕಳು ಕ್ಷೇತ್ರದಲ್ಲಿನ ಗ್ರಂಥಾಲಯ ಸ್ವಂತ ಕಟ್ಟಡ ಇಲ್ಲದಿರುವ ಬಗ್ಗೆ, ರಾಮಾಪುರ ನಾಲ್ ರೋಡ್ ಗರಿಕೆ ಕಂಡಿ ರಸ್ತೆ ತೀರಾ ಹದಗೆಟ್ಟಿದ್ದು ದುರಸ್ತಿಪಡಿಸುವ ಬಗ್ಗೆ, ಕುಡಿಯುವ ನೀರು, ವಿದ್ಯುತ್ ಸಮಸ್ಯೆ, ಶಿಕ್ಷಕರ ಕೊರತೆ ಬಗ್ಗೆ ಸಭಾಧ್ಯಕ್ಷರಲ್ಲಿ ಪ್ರಶ್ನೆ ಕೇಳಿ ಸಂಬಂಧಿಸಿದ ಮುಖ್ಯಮಂತ್ರಿಗಳಿಂದ ಉತ್ತರ ಪಡೆದ ರೀತಿ ಬಹಳ ಉತ್ತಮವಾಗಿ ಮೂಡಿಬಂದಿದ್ದು ಗ್ರಾಮೀಣ ಭಾಗದ ಜನರಿಗೆ ಅರ್ಥವಾಗುವಂತೆ ಪ್ರದರ್ಶನವಾಯಿತು. ಎಷ್ಟೋ ಜನರಿಗೆ ಅಧಿವೇಶನದಲ್ಲಿ ನಡೆಯುವ ಚರ್ಚೆಗಳು ಅರ್ಥವಾಗುವುದಿಲ್ಲ. ಆದರೆ ಶಾಲಾ ಮಕ್ಕಳ ರಾಜ್ಯಸಭೆ ಅಧಿವೇಶನ ಕಾರ್ಯಕ್ರಮ ಗ್ರಾಮೀಣ ಭಾಗದ ಜನರಿಗೂ ಹೀಗೂ ಉಂಟೆ ಎಂಬಂತೆ ಭಾಸವಾಗ್ತಿತ್ತು. ಅದರಲ್ಲೂ ಹನೂರು ಕ್ಷೇತ್ರದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಪ್ರಶ್ನೋತ್ತರಗಳು ನಡೆದಿದ್ದು ಸ್ವಾರಸ್ಯಕರವಾಗಿತ್ತು. ಹುಗ್ಯಾಂ ಪಂಚಾಯಿತಿಯಲ್ಲಿನ ಬಹಳ ಉತ್ತಮವಾಗಿ ಸಂವಿಧಾನ ಜಾಗೃತಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು. ಕೆಲವರು ದುರುದ್ದೇಶದಿಂದ ಸಹಿಸಿಕೊಳ್ಳಲಾಗದೆ ಭಾಷಣ ಕಾರ್ಯಕ್ರಮ ಮೊಟಕುಗೊಳಿಸಿದ್ದಾರೆ ಎಂದು ಆರೋಪ ಮಾಡಿರೋದು ನೋವಿನ ಸಂಗತಿ. ಆದರೆ ನಾವು ಬಹಳ ಅರ್ಥಪೂರ್ಣವಾಗಿ ಸಂವಿಧಾನ ಜಾಗೃತಿ ಕಾರ್ಯಕ್ರಮ ನೆರವೇರಿಸಿದ್ದೇವೆ. ಜೊತೆಗೆ ಪುಸ್ತಕ ಜೋಳಿಗೆ ಮತ್ತು ಮಾನವ ಸರಪಳಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಕ್ಕಳು ಮತ್ತು ಜನರಿಗೆ ಉತ್ತಮವಾದ ಜಾಗೃತಿ ಮೂಡಿಸಿ ಪುಸ್ತಕ ಓದುವ ಬೆಳವಣಿಗೆ ಪ್ರತಿಯೊಬ್ಬರು ಬೆಳೆಸಿಕೊಳ್ಳುವಂತಾಗಬೇಕು ಅಂತ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪುಷ್ಪಲತಾ ತಿಳಿಸಿದ್ದಾರೆ. ಹಾಗೂ ನಮ್ಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ನಾಗರಿಕರು, ಯಜಮಾನರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸಿಬ್ಬಂದಿಗಳು, ಸದಸ್ಯರುಗಳು, ಸ್ಥಳೀಯರು, ಶಿಕ್ಷಣ ಸಂಸ್ಥೆ, ಶಾಲಾ ಮಕ್ಕಳು, ಎಲ್ಲ ಸಾರ್ವಜನಿಕರು ಬಹಳ ಉತ್ತಮವಾಗಿ ಸ್ಪಂದಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ ಅಂದರು. ವರದಿ ನಾಗೇಂದ್ರ ಪ್ರಸಾದ್.
ಪ್ರಾತ್ಯಕ್ಷಿತೆ ಇದು. ಈ ಭಾಗದಲ್ಲಿ ಕೂತಿರೋ ಮಕ್ಕಳು ವಿರೋಧ ಪಕ್ಷದ ಮಕ್ಕಳು, ಆ ಭಾಗದಲ್ಲಿ ಕೂತಿರುವಂಥ ಮಕ್ಕಳು ಆಡಳಿತ ಪಕ್ಷದ ಮತ್ತು ಮಧ್ಯದಲ್ಲಿ ಸಭಾಪತಿ ಇರ್ತಾರೆ. ಆ ಕಡೆ ಮುಖ್ಯಮಂತ್ರಿ, ಸಾಂಸ್ಕೃತಿಕ ಮಂತ್ರಿ, ಆಹಾರ ಮಂತ್ರಿ ಮತ್ತು ಕ್ರೀಡಾ ಮಂತ್ರಿ, ಶಿಕ್ಷಣ ಮಂತ್ರಿಗಳಿದ್ದಾರೆ. ಈ ಕಡೆ ವಿರೋಧ ಪಕ್ಷದ ನಾಯಕರಿದ್ದಾರೆ. ಇವರು ವಿರೋಧ ಪಕ್ಷದ ನಾಯಕರು ಮತ್ತು ವಿರೋಧ ಪಕ್ಷದ ಸದಸ್ಯರಿದ್ದಾರೆ.
ಮಾನ್ಯ ಸಭಾಧ್ಯಕ್ಷರೇ, ಹೂಗ್ಯ ಗ್ರಾಮಕ್ಕೆ ಸ್ವಂತ ಗ್ರಂಥಾಲಯವಿಲ್ಲ. ಈ ಬಗ್ಗೆ ನಿಮ್ಮ ಕ್ರಮ ಕೈಗಾರಿಕೆವೇನು?
ಮುಖ್ಯಮಂತ್ರಿಗಳೇ, ಇದಕ್ಕೆ ನೀವು ಏನು ಕ್ರಮಗೊಂಡಿರುವಿರಿ?
ಹೂಗ್ಯಂ ಗ್ರಾಮಕ್ಕೆ ಗ್ರಂಥಾಲಯ ನಿರ್ಮಾಣ ಮಾಡಲು ಜಿಲ್ಲಾ ಪಂಚಾಯಿತಿಯಿಂದ ಅನುದಾನ ಮೀಸಲಿರಿಸಿದೆ. ಈ ಬಗ್ಗೆ ಶೀಘ್ರದಲ್ಲೇ ಕಾಮಗಾರಿ ಕೈಗೊಳ್ಳಲಾಗುವುದು.
ಮಾನ್ಯ ಅಧ್ಯಕ್ಷರೇ, ರಾಮಪುರದಿಂದ ಹೂಗ್ಯಕ್ಕೆ ಬರುವ ರಸ್ತೆ ತುಂಬಾ ಹಾಳಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಮುಖ್ಯಮಂತ್ರಿಗಳೇ, ಈ ಪ್ರಶ್ನೆಗೆ ಉತ್ತರಿಸಿ.
ರಾಮಾಪುರದಿಂದ ಗರಿಕೆಕಂಡಿ ರಸ್ತೆಗೆ 25 ಕೋಟಿ ಅನುದಾನ ಮೀಸಲಿರಿಸಿದ್ದು, ಟೆಂಡರ್ ಪ್ರಕ್ರಿಯೆ ಚಾಲನೆಯಲ್ಲಿದೆ.
ಮಾನ್ಯ ಅಧ್ಯಕ್ಷರೇ, ನಾನು ಕೂಡ ಆ ರಸ್ತೆಯನ್ನು ನೋಡಿದ್ದೆ. ಅದು ತುಂಬಾ ಹಾಳಾಗಿದೆ. ಈ ರಸ್ತೆಯನ್ನು ನಾನು 3 ವರ್ಷದಿಂದ ನೋಡ್ತಾ ಇದ್ದೀನಿ. ಈ ರಸ್ತೆ ತುಂಬಾ ಹಾಳಾಗಿದೆ. ಇದಕ್ಕೆ ಅತಿ ಶೀಘ್ರವಾಗಿ ಇದನ್ನ ರಿಪೇರ್ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೇನೆ. ಮುಖ್ಯಮಂತ್ರಿ, ಇದಕ್ಕೆ ನೀವು ಏನು ಕ್ರಮ ಕೈಗೊಂಡಿರುವಿರಿ?
ಈಗಲೇ ಈ ಪ್ರಶ್ನೆಗೆ ಉತ್ತರಿಸಿದೆ. ರಾಮಾಪುರದಿಂದ ಗರಿಕೆಕಂಡಿ ರಸ್ತೆಗೆ 25 ಕೋಟಿ ಅನುದಾನ ಕೊಡಿಸಿದ್ದು, ಅತಿ ಶೀಘ್ರವಾಗಿ ಕಾಮಗಾರಿ ಪೂರ್ಣಗೊಳಿಸುತ್ತದೆ.
ಮಾನ್ಯ ಅಧ್ಯಕ್ಷರೇ, 2000ಕ್ಕೂ ಹೆಚ್ಚು ಶಿಕ್ಷಕರು ಕೊರತೆಯಾಗಿದೆ. ಈ ಬಗ್ಗೆ ನಿಮ್ಮ ಕ್ರಮ ಕೈಗೊಂಡಿದೆ. ಏನು ಕ್ರಮ ಕೈಗೊಂಡಿದೆ? ಶಾಲೆಯಲ್ಲಿ ಶಿಕ್ಷಕರಿಲ್ಲ ಎಂದರೆ ಮಕ್ಕಳು ವಿದ್ಯೆ ಹೇಗೆ ಕಲಿಯುತ್ತಾರೆ? ಮುಖ್ಯಮಂತ್ರಿಗಳೇ, ಈ ಪ್ರಶ್ನೆಗೆ ಉತ್ತರಿಸಿ.
ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇರುವುದರಿಂದ ಆದಷ್ಟು ಬೇಗ ಶಿಕ್ಷಕರನ್ನು ನೇಮಕ ಮಾಡುತ್ತೇವೆ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಗ್ರಾಮದಲ್ಲಿ ಆಸ್ಪತ್ರೆ ಕೊರತೆ ಇರುವುದರಿಂದ ಆಸ್ಪತ್ರೆ ವ್ಯವಸ್ಥೆ ಮಾಡಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಮುಖ್ಯಮಂತ್ರಿಗಳೇ, ಇದಕ್ಕೆ ನೀವು ಏನು ಕ್ರಮ ಕೈಗೊಂಡಿರುವಿರಿ?
ಊರೂರಿಗೆ ಆಸ್ಪತ್ರೆ ಕಟ್ಟುತ್ತೇವೆ. ಆಸ್ಪತ್ರೆಗೆ ಬೇಕಾಗುವ ವೈದ್ಯರು, ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ತರಿಸುತ್ತೇವೆ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಗ್ರಾಮದಲ್ಲಿ ನೀರಿನ ಕೊರತೆ ಇದೆ. ಇದರ ಬಗ್ಗೆ ನಿಮ್ಮ ಕ್ರಮಗಳನ್ನು ಹೇಳಿ.
ಮುಖ್ಯಮಂತ್ರಿಗಳೇ, ಈ ಪ್ರಶ್ನೆಗೆ ಉತ್ತರಿಸಿ.
ಪ್ರತಿ ಮನೆ ಮನೆಗೂ ನೀರನ್ನು ಸರಬರಾಜು ಮಾಡಲು ನಾವು ಚರ್ಚಿಸುತ್ತಿದ್ದೇವೆ. ಆದಷ್ಟು ಅತಿ ಶೀಘ್ರವಾಗಿ ಪ್ರತಿ ಮನೆ ಮನೆಗೂ ನೀರನ್ನು ತರಿಸುತ್ತೇವೆ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಊರಿನಲ್ಲಿ ಬಸ್ ಕೊರತೆಯಾಗಿದೆ. ಇದರ ಬಗ್ಗೆ ನೀವು ಯಾವ ಕ್ರಮ ಕೈಗೊಂಡಿದ್ದೀರಿ? ಮುಖ್ಯಮಂತ್ರಿಗಳೇ, ಈ ಪ್ರಶ್ನೆಗೆ ಉತ್ತರಿಸಿ.
ಊರೂರಿಗೆ ಸಾರಿಗೆ ವ್ಯವಸ್ಥೆಯನ್ನು ಮಾಡಲು ನಾವು ಚರ್ಚೆ ಮಾಡುತ್ತಿದ್ದೇವೆ. ಇದಕ್ಕೆ ಮುಂದಿನ ಅಧಿವೇಶನದಲ್ಲಿ ನಾವು ಸಾರಿಗೆ ವ್ಯವಸ್ಥೆ ಮಾಡುತ್ತೇವೆ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಗ್ರಾಮದಲ್ಲಿ ವಿದ್ಯುತ್ ಸಮಸ್ಯೆ ತುಂಬಾ ಅತಿಯಾಗಿದೆ. ಇದರ ಬಗ್ಗೆ ನೀವು ಏನು ಅಭಿಪ್ರಾಯ ತಿಳಿಸಿ. ಮುಖ್ಯಮಂತ್ರಿಗಳೇ, ಇದಕ್ಕೆ ನೀವು ಏನು ಕ್ರಮ ಕೈಗೊಂಡಿರುವಿರಿ?
ಮನೆ ಮನೆಗೆ ವಿದ್ಯುತ್ ಅನ್ನು ಸರಬರಾಜು ಮಾಡಲು ನಾವು ಚರ್ಚೆ ಮಾಡುತ್ತಿದ್ದೇವೆ. ಆದಷ್ಟು ಬೇಗ ಮನೆ ಮನೆಗೆ ನಿರಂತರ ವಿದ್ಯುತ್ ವಿತರಣೆ ಮಾಡುತ್ತೇವೆ.
ಮಾನ್ಯ ಅಧ್ಯಕ್ಷರೇ, ರಸ್ತೆಯ ವ್ಯವಸ್ಥೆ ಮಾಡಲಿಲ್ಲ, ಅದಕ್ಕೆ ಅನುದಾನವನ್ನು ನೀಡಬೇಕು ಎನ್ನುತ್ತೇನೆ. ಮುಖ್ಯಮಂತ್ರಿಗಳೇ, ಈ ಪ್ರಶ್ನೆಗೆ ಉತ್ತರಿಸಿ.
ಆದಷ್ಟು ಬೇಗ ಅನುದಾನ ಬಿಡುಗಡೆ ಮಾಡುತ್ತೇವೆ.
ಮಾನ್ಯ ಸದಸ್ಯರೇ, ನಮ್ಮ ಶಾಲೆಯಲ್ಲಿ ಕ್ರೀಡಾ ಉಪಕರಣವೇ ಕೊರತೆ ಇದೆ.